ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಉಚಿತ ಹೊಲಿಗೆ ತರಬೇತಿ. ಎಸ್ ವೀಕ್ಷಕರೇ, ರೋಟರಿ ಸಂಸ್ಥೆ ಬೈಲಹೊಂಗಲ ಹಾಗೂ Rotary Club President Narayan Pasalkar, Secretary Doctor Mahantesh Puranik Math, ಖಜಾಂಚಿ ಆನಂದ ವಾಲಿಯವರ ನೇತೃತ್ವದಲ್ಲಿ ಉಚಿತವಾಗಿ ಟೈಲರಿಂಗ್ ತರಬೇತಿಯನ್ನ ನೀಡಲಾಗುವುದು. ಮಾರ್ಚ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಹೆಸರನ್ನ ನೋಂದಾಯಿಸಿ. ಆಸಕ್ತ ಮಹಿಳೆಯರಿಗೆ ಇದೊಂದು ಸುವರ್ಣ ಅವಕಾಶ. ನಲವತ್ತೈದು ದಿನಗಳ ಕಾಲ ತರಬೇತಿಯನ್ನ ನೀಡಲು ಸಂಸ್ಥೆ ನಿರ್ಧರಿಸಿದೆ. ಇದರ ಸದುಪಯೋಗವನ್ನ ಪಡೆಯಲು ನಿಮ್ಮ ಆಧಾರ್ ಕಾರ್ಡ್ನೊಂದಿಗೆ ಇಂದೇ ಸಂಪರ್ಕಿಸಿ. ಗಣಾಚಾರಿ ವಿದ್ಯಾಲಯ, ಕಿತ್ತೂರು ಚೆನ್ನಮ್ಮ ಸಮಾಧಿ ರಸ್ತೆ, ಬೈಲಹೊಂಗಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ nine double eight zero seven zero four seven four one ಮತ್ತು double nine four double five two five two seven nine ಹಾಗೂ nine eight four five six three three six three zero. ಇಂದೇ ಸಂಪರ್ಕಿಸಿ.